ಫಸ್ಟು ಸರ್ಕಾರ ನಾವೇನು ಟ್ಯಾಪೇ ಮಾಡಿಲ್ಲ ಅಂತಂದರೆ ಈ ಥರದ ಮಿಷನ್ಗಳು ಕರ್ನಾಟಕಕ್ಕೆ ಎಷ್ಟು ಬಂದಿದೆ, ಯಾವಾಗ ಬಂತು, ಯಾರ್ಯಾರ ಮನೆಯಲ್ಲಿದೆ ತಿಳ್ಕೊಂಡ್ರೆ ಗೊತ್ತಾಗ್ತದೆ. ಸರ್ಕಾರ ಅಂತೂ ನನಗನ್ಸ್ತತೆ, ನನಗೂ ಪೊಲೀಸ್ ಅಧಿಕಾರಿಗೆ ಹೇಳಿದ್ರು, ಸಾಮಾನ್ಯವಾಗಿ ಈ ಥರ ಎಲ್ಲ ಕೆಲವು ಪ್ರಭಾವಿ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಈ ಥರ ಸಂದರ್ಭದಲ್ಲಿ ವಿರೋಧ ಪಕ್ಷಗಳನ್ನು ಫೋನನ್ನು ಟ್ಯಾಪ್ ಮಾಡ್ತಾರೆ ಅಂತ ನನಗೂ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು. ಈಗ ಕುಮಾರಸ್ವಾಮಿಯವರು ಹೇಳ್ತಾ ಇರೋದನ್ನು ನೋಡ್ತಾ ಇದ್ದರೆ ಇದು ಎಲ್ಲ ಒಂದು ಕಡೆ ನಾನು ಹೇಳ್ತಾ ಇದ್ದೀನಲ್ಲ, ಈ ಫೋನ್ ಟ್ಯಾಪ್ ಮಾಡುವಂಥ ಅಕ್ರಮ ಒಂದು ಮಿಷನ್ ಏನಿದೆ ಅದು ಕರ್ನಾಟಕದಲ್ಲಿ ಎಷ್ಟಿದೆ, ಎಲ್ಲೆಲ್ಲಿದೆ ಅಂತ ತನಿಖೆ ಮಾಡಿದ್ರೆ ಆಮೇಲೆ ಇದೆಲ್ಲ ಹೊರಗಡೆ ಬರ್ತದೆ. ಸರ್ಕಾರ ನಾವು ಇಲ್ಲ ಅಂತ ಹೇಳಿದ್ರೆ ಈ ಥರದ ಮಿಷನ್ಗಳು, ಟ್ಯಾಪ್ ಮಾಡುವಂಥ ಮಿಷನ್ಗಳು ಎಲ್ಲೆಲ್ಲಿದೆ ಅದನ್ನು ತನಿಖೆ ಮಾಡಿ ಸೀಸ್ ಮಾಡಲಿ. ಆವಾಗ ಗೊತ್ತಾಗ್ತತೆ ಯಾರು ಮಾಡಿದ್ದಾರೆ, ಯಾರು ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಆರಾಮ್ಸೆ ಗೊತ್ತಾಗ್ತದೆ. ಅದರಿಂದ ಕುಮಾರಸ್ವಾಮಿಯವರು ಅವ್ರಿಗೆ ಇರುವಂಥ ಮಾಹಿತಿಯಲ್ಲಿ ಅವರು ಹೇಳಿದ್ದಾರೆ.
ಲಕ್ಷ್ಮೀನಾರಾಯಣ ಕುರಿ ಮೇಕೆ ಸಾಕಿ 6 ತಿಂಗಳಿಗೆ 4 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಯಾರೇ ಆದರೂ ಕೂಡ ಈ ಥರ ಫೋನ್ ಟ್ಯಾಪ್ ಮಾಡೋ ಅಂಥದ್ದು ಅಕ್ಷಮ ಅಪರಾಧ. ಅದನ್ನು ಅಂಥವ್ರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು. ಈ ಥರ ಫೋನ್ ಟ್ಯಾಪ್ ಮಾಡೋ ಅಂಥವ್ರನ್ನ ಜೈಲಿಗೆ ಕಳಿಸ್ಬೇಕು. ಹಿಂದೆನೂ ಕೂಡ ಹಲವಾರು ಪೊಲೀಸ್ ಅಧಿಕಾರಿಗಳು ಈ ಥರದ ಕೇಸ್ಗಳನ್ನು ಮಾಡಿ ಈಗಾಗಲೇ CBI ತನಿಖೆ ಮಾಡ್ತೀರಿ, ಆಗ್ತಾಯಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಇನ್ನೂ ಯಾವುದೇ ಏನು ಅದರಿಂದ ಪ್ರತಿಫಲ ಏನು ಬಂದಿಲ್ಲ. ಆದ್ದರಿಂದ ಈ ಥರ ಮಾಡೋ ಅಕ್ರಮಕ್ಕೆ ಒಂದು ಕಡಿವಾಣ ಹಾಕಬೇಕು. ಈ ಸರ್ಕಾರ ಆ ಥರ ನಾವೇನು ಮಾಡಿಲ್ಲ ಅಂದರೆ ಇದನ್ನು ತನಿಖೆ ಕೊಡಬೇಕು. CBI ತನಿಖೆ ಕೊಟ್ಟರೆ ಎಲ್ಲೆಲ್ಲಿ ಈ ಥರ ಮಿಷನ್ ಬೇರೆ ಬೇರೆ, ಯಾಕೆಂದರೆ ಬೇರೆ ದೇಶದಿಂದ ಬಂದಿರೋದ್ರಿಂದ ಈ ಲೋಕಲ್ ಪೊಲೀಸರು ಏನು ಮಾಡೋಕ್ಕಾಗಲ್ಲ. ಇದನ್ನು CBI ತನಿಖೆ ಕೊಡಲಿ ಸರ್ಕಾರ. ಇದನ್ನು ನಾವು ಮಾಡೇ ಇಲ್ಲ ಅಂತ ಧೈರ್ಯವಾಗಿ ಎದೆ ಮುಟ್ಟಿ ಹೇಳ್ತೀರಿ ಅಂತ ಹೇಳಿದ್ರೆ ಇದನ್ನು CBI ತನಿಖೆ ಕೊಡಿ. ಅವಾಗ ಎಷ್ಟು ಮಿಷಿನ್ ದೇಶಕ್ಕೆ ಬಂದಿದೆ, ಎಷ್ಟು ಕರ್ನಾಟಕಕ್ಕೆ ಬಂದಿದೆ, ಯಾರ್ಯಾರು ಮಾಡಿದ್ದಾರೆ ಎಲ್ಲ ಹೊರಗಡೆ ಬರುತ್ತೆ. ಅದು ಬಿಟ್ಟು ನಾವು ಮಾಡಿಲ್ಲ ಅಂತ ಹೇಳಿದ್ರೆ ಯಾರು ನಂಬ್ತಾರೆ? ಎಲ್ಲರೂ ಹೇಳ್ತಾರೆ ನಾವು ಮಾಡಿಲ್ಲ, ನಾವು ಮಾಡಿಲ್ಲ ಅಂದ್ರೆ ಹಂಗಾರೆ ಮಾಡಿದವ್ರು ಯಾರು? ಈ ಯಕ್ಷ ಪ್ರಶ್ನೆ ಎಲ್ಲರ ಮುಂದೆ ಇದ್ದೇ ಇದೆ. ಅದರಿಂದ ಇದನ್ನು ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ಬೇಕು ಅಂದರೆ ಇದನ್ನು CBI ತನಿಖೆ ಕೊಟ್ಟರೆ ಯಾರ್ಯಾರ ಕಾಲದಲ್ಲಿ, ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದಂಥ ಕಾಲದಲ್ಲಿ ಭಾಳಷ್ಟು ಆಪಾದನೆಗಳು ಬಂದಿದೆ. ಎಲ್ಲ ಮುಖ್ಯಮಂತ್ರಿಗಳಿದ್ದಾಗೂ ಆಪಾದನೆ ಬಂದಿದೆ. ಅದಕ್ಕೆ ಒಂದು ಅಂತ್ಯ ಆಡೋಕ್ಕಾಗ್ತೈತೆ. ಈ ಸರ್ಕಾರ ನಾವು ಮಾಡೇ ಇಲ್ಲ, ನಾವು ಸಾಚಾಗಳು, ನಾವು ಧರ್ಮರಾಯನ ಅಪರಾವತಾರ ಅಂತ ಹೇಳಿದ್ರೆ CBI ತನಿಖೆ ಕೊಡಿ, ಸತ್ಯಾಸತ್ಯತೆ ಹೊರಗಡೆ ಬರುತ್ತೆ.